ಹೌದಮ್ಮ ಹಾ ಹಾ ಹೌದಾ ಈಗ ಎಲ್ಲಿದ್ದೀರಾ ಸೇಫ್ ಇದ್ದೀರಾಂಗ್ ಅಲ್ಲ ಅಲ್ಲಮ್ಮ ಏನ್ ಬರ್ತಾ ಇದೆ ಅಂದ್ರೆ ನೀವು ಉಲ್ಟಾ ಹೊಡೆದಿದಿರ ಅಂತ ಬರ್ತಾ ಇದೆ ಅಮ್ಮ ನೀವು ನ್ಯೂಸ್ ಅಲ್ಲಿ ಉಲ್ಟಾ ವರ್ತಿದ್ರ ಅಂತ ಬರ್ತಾ ಇದೆ. ಹಲೋ ಅಪಿ ಅಮ್ಮ ಅದೇ ಕೇಳಿಸ್ತಿದೆ ನೀವು ನ್ಯೂಸ್ ನಲ್ಲಿ ಉಲ್ಟಾ ವರ್ತಿದ್ರ ಅಂತ ಬರ್ತಾ ಇದೆ. ಅವನು ಪಕ್ಕ ಇದ್ದಾನೆ ನಾನು ಹಲೋ ಅಲ್ಲಮ್ಮ ಕೇಳಿಸ್ತಿದ್ಯಾ ಅಮ್ಮ ಒಂದು ಸ್ಟೇಟ್ಮೆಂಟ್ ಅಮ್ಮ ವಿಡಿಯೋ ಸ್ಟೇಟ್ಮೆಂಟ್ ಕೇಳಿಸ್ತಾ ಇದೆ ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ಬಿಡಿ ಅಮ್ಮ ಒಂದು ವಿಡಿಯೋ ಕಾಲ್ ಅಲ್ಲ ಹಾಗೆ ಅಲ್ಲ ಈ ವಿಡಿಯೋ ಕಾಲ್ ಆನ್ ಮಾಡ್ತೀನಿ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ ಹಲೋ ಅಮ್ಮ ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ ಹಲೋ ಅಮ್ಮ ವಿಡಿಯೋ ಕಾಲ್ ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ ನೋಡಿ ಅಮ್ಮ ಅಕ್ಸೆಪ್ಟ್ ಕೊಡಿ ಅಕ್ಸೆಪ್ಟ್ ಕೊಡಿ ಹಲೋ ಅಮ್ಮ ವಿಡಿಯೋ ಕಾಲ್ ವಿಡಿಯೋ ಕಾಲ್ ಅಕ್ಸೆಪ್ಟ್ ಕೊಡಿ ಆ ವಿಡಿಯೋ ಕಾಲ್ ಆನ್ಸರ್ ಮಾಡಿ ಆನ್ಸರ್ ಮಾಡಿ ಅದಕ್ಕೆ ಹಲೋ ಅಮ್ಮ ಎಲ್ಲಿದ್ದೀರಾ ಈಗ ಹಲೋ ಕೇಳಿಸಿದ್ಯಾ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಈಗ